ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಪಟ್ಟಣದ ಪುರಸಭೆ ಕಾರ್ಯಾಲಯದಲ್ಲಿ ಪೌರಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಗಿದೆ. ಪುರಸಭೆ ಮುಖ್ಯ ಅಧಿಕಾರಿಗಳು ಆದ ಶ್ರೀಮತಿ ರಾಧಿಕಾ, ತಾಲೂಕು ದಂಡಾಧಿಕಾರಿಗಳು ಆಗಿರುವಂತಹ ಬೇಬಿ ಫಾತಿಮಾ ಮತ್ತು ಪುರಸಭೆ ಸರ್ವ ಸದಸ್ಯರುಗಳು ಮತ್ತು ಪುರಸಭೆ ಸಿಬ್ಬಂದಿಗಳು ಮತ್ತು ಪೌರ ಕಾರ್ಮಿಕರು ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಯಿತು. ಆರೋಗ್ಯ ಇಲಾಖೆ ವೈದ್ಯರು ಆದ ಅಭಿಷೇಕ್ ಮತ್ತು ಸಾಂಕ್ರಾಮಿಕ ವೈದ್ಯಾಧಿಕಾರಿಗಳು ಆಗಿರುವಂತಹ ಶ್ರೀಮತಿ ಲಕ್ಷ್ಮೀ ಶಿಬಿರದಲ್ಲಿ ಪೌರ ಕಾರ್ಮಿಕರಿಗೆ ಆರೋಗ್ಯ ತಪಾಸಣೆ ಮಾಡಿದರು ಮತ್ತು ಆಶಾ ಕಾರ್ಯಕರ್ತರು, ಪುರಸಭೆ ಸಿಬ್ಬಂದಿಗಳು ಹಾಗೂ ಪೌರ ಕಾರ್ಮಿಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಒಂದು ಶೇಕಡ ಐವತ್ತರಷ್ಟಾದ್ರೂ ಕೂಡ ಅದು ನನಸಾಗಿದೆಯೋ ಗೊತ್ತಿಲ್ಲ. ಆದರೆ ಎಲ್ಲಿ ನೋಡಿದ್ರು ಕೂಡ ನಾವು ಒಂದು ಪುರಸಭೆಯವರು ಅಂತ ಅಂದ ತಕ್ಷಣನೇ ಕೂಡ ಸ್ವಚ್ಛತೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಆ, ಒಂದು ಹಸಿ ಕಸ, ಒಣ ಕಸ ಆಗಿರ್ಬೋದು, ಅದನ್ನು ಎಲ್ಲ ಡಿವೈಡ್ ಮಾಡುವಂಥ ಕೊಡುವಂಥದ್ದು, ಇದೆಲ್ಲವೂ ಕೂಡ ನಮ್ಮ ಪೌರ ಕಾರ್ಮಿಕರಿಗೆ ನಾವು ಹೇಳ್ತಾ ಹೋಗ್ತೀವಿ. ಯಾಕೆ ಎಲ್ಲ ಕೆಲಸವನ್ನು ನೋಡಿ, ಇವತ್ತು ಅವರ ದಿನವನ್ನಾದರೂ ಕೂಡ ಅವರು ಕೆಲಸವನ್ನು ಮಾಡಿ ಕೂಡ ಕೂತಿದ್ದಾರೆ ಸ್ಟೇಜ್ ಮೇಲೆ. ಅವ್ರ ದಿನ ಅಂತ ಹೇಳ್ಬಿಟ್ಟು ನಾವು ಅವರನ್ನು ಸುಮ್ಮನೆ ಕೂಡ ಬಿಟ್ಟಿಲ್ಲ. ಅವರು ಈ ಒಂದು ಸ್ಟೇಜ್ ಎಲ್ಲ ಒಂದು ಎಲ್ಲ ಕೆಲಸಗಳನ್ನು ಮಾಡಿ ಕೂಡ ಅವರು ಅವರ ಒತ್ತಡದ ಮೇಲೂ ಕೂಡ ಇವತ್ತೊಂದು ದಿನ ಮಾತ್ರ ಅವರ ಒಂದು ದಿನಾಚರಣೆ ಆಗದೆ ಪ್ರತಿದಿನನೂ ಕೂಡ ಅವರು ಮಾಡುವಂತಹ ಕೆಲಸಕ್ಕೆ ನಾವು ಗೌರವವನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮ ಆಸೆ. ಯಾಕೆ ಅಂತಂತಂದರೆ, ದಿನದ ಒಂದು ಪ್ರತಿನಿತ್ಯ ಜೀವನದಲ್ಲಿ ನಾವು ನಮ್ಮ ಇಷ್ಟದಂಥ ಕೆಲಸವನ್ನು ಕೆಲವೊಬ್ರು ಏನು ಮಾಡ್ತೀವಿ, ಕೊಟ್ಟಿರೋ ಕೆಲಸವನ್ನ ನಾವು ನೀಟಾಗಿ ಮಾಡೋದಿಲ್ಲ. ಆದರೆ ಸ್ವಚ್ಛತಾ ಕಾರ್ಮಿಕರು ಒಂದು ದಿನ ಬೆಳಗ್ಗೆ ಐದು ಗಂಟೆಯಿಂದನೂ ಕೂಡ ಅವರ ಕೆಲಸ ಪ್ರಾರಂಭ ಆಗುತ್ತೆ. ರಾತ್ರಿ ಒಂಬತ್ತು ಹತ್ತು ಗಂಟೆ ಆದ್ರೂ ಕೂಡ ಕೆಲಸ ಮುಗಿಯೋದಿಲ್ಲ ಅವ್ರ ಕೆಲಸಗಳು. ಆದ್ದರಿಂದ ಇಂಥ ಪ್ರತಿಯೊಂದು ದಿನನಿತ್ಯ ಬದುಕಿನಲ್ಲೂ ಕೂಡ ಅವ್ರು ಏನು ಮಾಡ್ತಾರೆ ಅಂದರೆ, ಪೌರ ಕಾರ್ಮಿಕರನ್ನ ಅವರು ನಿಜವಾಗ್ಲೂ ಕೂಡ ನಾವು ಯಾವುದನ್ನ ಮಾಡಲಿಕ್ಕೆ ಹಿಂಜರಿತೀವೋ ಅಂತಹ ಕೆಲಸವನ್ನು ಕಣ್ಣಿಗೆ ಹೊತ್ಕೊಂಡು ಮಾಡುವಂತಹ ಸ್ವಚ್ಛತಾ ಸೈನಿಕರು ನಮ್ಮ ಪೌರ ಕಾರ್ಮಿಕರು. ಅವ್ರಿಗೆಲ್ರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆಯ ಮೂಲಕ ನಾವು ಇವತ್ತು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಸಂಭ್ರಮ ಸಡಗರದಿಂದ ಆಚರಿಸ್ತಾ ಇದ್ವಿ. ಅವರಿಗೆ ನಾವು ಯಾವಾಗಾದ್ರೂ ಕೂಡ ಒಂದು ಸುರಕ್ಷಾ ದಿನಸಿಗಳಾಗಿರ್ಬೋದು, ಅವ್ರಿಗೆ ಹೇಳ್ತೀವಿ. ನಾವು ಸರ್ಕಾರದಿಂದ ಏನು ಅನುದಾನ ಬಿಡುಗಡೆ ಆಗುತ್ತೋ ಅವ್ರಿಗೂ ಕೂಡ ಚರಂಡಿಗೆ ಕೆಲಸ ಮಾಡ್ತಾರೆ. ಆದ್ದರಿಂದ ಅವರಿಗೆ ಸೇಫ್ಟಿ ಕಿಟ್ಸ್ ಅಂತ ಕೊಡ್ತೀವಿ. ಸುರಕ್ಷಾ ದಿನಸಿಗಳನ್ನು ಹಾಕ್ಕೊಂಡು ಕೆಲಸ ಮಾಡಬೇಕು. ಆಮೇಲೆ ವರ್ಷಕ್ಕೆ ಮೂರು ಸಾರಿ ನಮಗೆ ಅವರಿಗೆ ಆರೋಗ್ಯ ತಪಾಸಣೆಯೂ ಕೂಡ ಇವತ್ತು ಹಮ್ಮಿಕೊಂಡಿದ್ದೀವಿ. ಬಂದಂತಹ ಯಾವುದೇ ರಿಪೋರ್ಟ್ ಆದರೂ ಕೂಡ ಅವರಿಗೆ ನಾವು ಆ, ಯಾವುದೇ ಒಂದು ರಿಪೋರ್ಟ್ ಬಂದರೂ ಕೂಡ ಅವರನ್ನೇ ಬಸವೇಶ್ವರ ಒಂದು ಮೆಡಿಕಲ್ ಕಾಲೇಜಲ್ಲಿ ಅವರಿಗೆ ಹೆಲ್ತ್ ಚೆಕಪ್ಪನ್ನು ಮಾಡಿಸ್ತೀವಿ, ಮಾಸ್ಟರ್ ಚೆಕಪ್ಪನ್ನು ಮಾಡಿಸ್ಕೊಡ್ತಾ ಇದ್ದೀವಿ. ಜೊತೆಗೆ ಪ್ರ- ಪ್ರತಿ ಪೌರ ಕಾರ್ಮಿಕರಿಗೂ ಕೂಡ ವಾರ್ಷಿಕವಾಗಿ ಪೌರ ಕಾರ್ಮಿಕರ ದಿನಾಚರಣೆಯಂದೇ ಕೂಡ ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ಏಳು ಸಾವಿರ ರೂಗಳನ್ನು ಅವರಿಗೆ ಕೊಟ್ಟಿದ್ದೀವಿ. ಅವರ ಅಕೌಂಟ್ಗೂ ಕೂಡ ಜಮಾ ಮಾಡ್ತಾ ಇದ್ದೀವಿ. ಆದ್ದರಿಂದ ಅವರ ಒಂದು ಸೇವೆಯನ್ನು ನಾವು ಇವತ್ತು ಮೆಚ್ಚಿಬಿಟ್ಟು ಅವ್ರಿಗೆ ನಿಜವಾಗ್ಲೂ ಕೂಡ ಇದೊಂದೇ ದಿನ ಅಂತಲ್ಲ, ಪ್ರತಿದಿನವೂ ಕೂಡ ಅವರಿಗೆ ನಾವು ಋಣಿಯಾಗಬೇಕು, ಅಷ್ಟೇ ಗೌರವವನ್ನು ಕೊಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಹೇಳಲಿಕ್ಕೆ ನಾನು ಕೂಡ ಇಚ್ಛೆ ಪಡ್ತೀನಿ. ಯಾಕಂದರೆ ಪ್ರತಿದಿನನೂ ನಾವು ಏನು ನಮ್ಮನೇಲಿರ್ತಕ್ಕಂಥ ಕಸನೇ ನಾವು ತೆಗೆದಾಕ್ಲಿಕ್ಕೆ ಅಸಹ್ಯ ಪಡ್ತೀವಿ. ಒಂದು ಕಸಬಾರಿಕೆಯಲ್ಲಿ ಯಾವುದೋ ಒಂದು ಪ್ಲಾಸ್ಟಿಕ್ ಕಸಬಾರಿಕೆ ಮಾಡ್ಕೊಂಡಿರ್ತಾರೆ ಮನೆಯಲ್ಲಿ, ಅದರಲ್ಲಿ ಮರದಲ್ಲಿ ತುಂಬಿ ಅದರಲ್ಲಿ ನಮ್ಮ ಡಸ್ಟ್ಬಿನಲ್ಲಿ ಹಾಕ್ತೀವಿ. ಅಂಥ ಕಸನ, ಹಸಿ ಕಸ ಒಣ ಕಸ ನಾವು ಮಾಡಲ್ಲ ಯಾರು ಹೆಣ್ಮಕ್ಳು, ಯಾಕಂದರೆ ಎಲ್ಲ ಒಂದರಲ್ಲಿ ಹಾಕಿರ್ತೀವಿ. ಅದನ್ನ ಎಷ್ಟು ಸಾರಿ ಅವ್ರು ಹೇಳ್ತಾರೆ ಮನೆ ಹತ್ರ ಬಂದು ಒಂದು ಕವರಲ್ಲಿ ಹಸಿ ಕಸ ಹಾಕಿಡಿ. ಒಂದು ಬ ಎರಡು ಆ, ನಮ್ಮ ಸರ್ಕಾರದಿಂದನೇ ಕೂಡ ಎರಡು ಬಕೆಟ್ಗಳನ್ನು ಕೂಡ ಸರಬರಾಜು ಮಾಡಿದ್ದೀವಿ. ಆದರೆ ಬಕೆಟಲ್ಲಿ ಯಾರೂ ಹಾಕಲ್ಲ. ಬಕೆಟಲ್ಲಿ ಹಿಟ್ಟು ಅಕ್ಕಿ ಎಲ್ಲ ತುಂಬಿಟ್ಟು ಹಳೆಯ ಒಂದು ಯಾವುದೋ ಬಕೆಟಲ್ಲಿ ಎಲ್ಲ ಕಸನ ತುಂಬಿ ಅವರು ಗಾಡಿ ಬಂದ ತಕ್ಷಣ ಕೊಟ್ಬಿಡ್ತಾರೆ. ಇವಾಗ ನಮ್ಮನೆ ಕೂಡ ಹಂಗೆ ಮಾಡ್ತಾರೆ. ನಮ್ಮ ಕೆಲಸ ಹೆಣ್ಮಕ್ಳು ಒಂದು ಸಪ್ರೇಟ್ ಮಾಡಲ್ಲ, ಒಂದೇ ಬಕೆಟಲ್ಲಿ ಎಲ್ಲ ಹಾಕಿರ್ತಾರೆ, ಬಂದ ತಕ್ಷಣ ಕೊಡ್ತಾರೆ. ಅಂಥ ಕಸನ ನಮ್ಮ ಆರೋಗ್ಯ ದೃಷ್ಟಿಯಿಂದ ಅವರು ಅವರ ಆರೋಗ್ಯನ ಹಾಳು ಮಾಡಿಕೊಂಡು ಹಸಿ ಮತ್ತು ಒಣ ಕಸನ ಸಪ್ರೇಟ್ ಬೇರ್ಪಡಿಸಿ ನಮ್ಮ ತಾಲೂಕಿನ ಎಲ್ಲ ಜನರ ಆರೋಗ್ಯ ಕಾಪಾಡ್ತಕ್ಕಂಥ ಮೊದಲನೇ ವೈದ್ಯಾಧಿಕಾರಿಗಳು ಅಂತಂದರೆ ಪೌರ ಕಾರ್ಮಿಕರು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಅಲ್ಲದೆ ತಾವು ಪ್ರಾರ್ಥನೆ ಐದು ಗಂಟೆಯಿಂದಲೇ ಸ್ಟಾರ್ಟ್ ಮಾಡ್ತೀರಿ.